ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರೇವತಿ. ನಂಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರು, ಏನಂದರೆ ಮೇಡಮ್ ನೀವು ಹುಷಾರಾಗಿದ್ದೀರಾ, ಹುಷಾರಿಲ್ಲ ಅಂತ ಹೇಳ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ನನಗೆ ತುಂಬ ಜನ ಕೇಳಿದ್ರು. ಫ್ರೆಂಡ್ಸ್, ನಾನೀಗ ಹುಷಾರಾಗಿದ್ದೀನಿ. ನಮಗೆ ಹುಷಾರಿಲ್ಲ ಅನ್ನೋದು ಒಂದು ಎರಡು ದಿನ ಅಷ್ಟೇ, ಜಾಸ್ತಿ ದಿನ ಎಲ್ಲ ನಾವು ರೆಸ್ಟ್ ಮಾಡೋದಕ್ಕೆ ಚಾನ್ಸ್ ಇಲ್ಲ, ಯಾಕಂದರೆ ಕಸ್ಟಮರ್ ಬಿಡೋದು ಇಲ್ಲ. ಆದರೆ ನಾನಿವತ್ತು ಹುಣ್ಮೆ ಆಗಿತ್ತು, ಒಂದು ಒಳ್ಳೆ ರೆಮಿಡಿ ಮಾಡ್ತೀನಿ. ಪ್ರತಿ ಹದಿನೈದು ದಿವಸಕ್ಕೊಂದ್ಸತಿ ನಾನು ಈ ರೆಮಿಡಿನ ಫಾಲೋ ಮಾಡ್ತೀನಿ. ಅದು ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಸ್ಕಿಪ್ ಮಾಡದೇ ಇರೋ ಹಾಗೆ ಈ ವಿಡಿಯೋನ ಮಿಸ್ ಮಾಡದೇ ಇರೋ ಹಾಗೆ ನೋಡಿ. ಫ್ರೆಂಡ್ಸ್, ನಾನು ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಉಪ್ಪಿನ ಒಂದು ರೆಮಿಡಿ ಹಾಕಿದ್ದೆ. ಏನಂದರೆ ನೀವು ಕೆಲಸ ಮಾಡಿರೋ ದುಡ್ಡು, ಅಂದರೆ ಟೈಲರಿಂಗ್ ಮಾಡಿರೋ ದುಡ್ಡನ್ನು ಫಸ್ಟು ಅಂದರೆ ಒಂದು ವಾರ ಟೈಲರಿಂಗ್ ಮಾಡಿ ಶುಕ್ರವಾರ ದಿವಸ ಅದರಲ್ಲಿ ನೀವು ಮೂವತ್ತು ನಲ್ವತ್ತು ರೂಪಾಯಿ ತೆಗೆದುಬಿಟ್ಟು ಒಂದು ಪ್ಯಾಕೆಟ್ ಉಪ್ಪು ತಂದುಬಿಟ್ಟು ಶುಕ್ರವಾರ ನೀವು ಪೂಜೆ ಮಾಡಿ. ಉಪ್ಪಿಗೆ ಪೂಜೆ ಏನಲ್ಲ, ಆ ದುಡ್ಡಿಂದ ಉಪ್ಪು ತರೋದಷ್ಟೇ. ಅದನ್ನು ಏನು ಮಾಡಬೇಕು ಅಂತ ನನಗೆ ತುಂಬ ಜನ ಕೇಳ್ತಾ ಇದ್ದರು. ಅದಕ್ಕೆ ನಾನಿವತ್ತು ಅದು ಏನು ಮಾಡಬೇಕು, ಆ ಉಪ್ಪನ್ನು ಅಂತೇಳಿ ಬಳಸ್ಬೋದಾ ಮತ್ತು ನೀರಿಗೆ ಬಿಡಬೇಕಾ, ಏನು ಮಾಡಬೇಕು ಅಂತ ಕೇಳ್ತಾಯಿದ್ರು. ಫ್ರೆಂಡ್ಸ್, ನಾನು ಹೇಳ್ತಾ ಇರೋದು ಈ ಉಪ್ಪನ್ನು ಯಾಕೆ ತರೋದಕ್ಕೆ ಹೇಳಿದೆ ಅಂತಂದರೆ, ನೀವು ಕೆಲಸ ಮಾಡಿರೋಂಥ ದುಡ್ಡನ್ನು ಎಲ್ಲೂ ಫಸ್ಟ್ ಟೈಮ್ ಎಲ್ಲೂ ಖರ್ಚು ಮಾಡ್ದೇನೆ ಉಪ್ಪನ್ನು ತಂದರೆ, ಉಪ್ಪು ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ನಾವು ಉಪ್ಪನ್ನು ತಂದರೆ ನೀವು ಉಳಿದಿರೋ ದುಡ್ಡು ಒಳ್ಳೆಯದಕ್ಕೆ ಸದುಪಯೋಗ ಆಗುತ್ತೆ. ಹಾಸ್ಪಿಟ್ಲು ಬೇಡದೇ ಇರೋ ಖರ್ಚಿಗೆ ಆ ದುಡ್ಡು ಹೋಗಲ್ಲ ಅಂದ್ಬಿಟ್ಟು ನಾನು ತುಂಬ ವರ್ಷದಿಂದ ಈ ರೆಮಿಡಿನ ಫಾಲೋ ಮಾಡ್ತಾಯಿದ್ದೀನಿ. ನನ್ನ ನಮ್ಮನೆಯವ್ರಿಗೆ ಸಂಬಳ ಬಂದು ಫಸ್ಟ್ ದುಡ್ಡಲ್ಲಿ ಒಂದು ಮೂವತ್ತು ನಲ್ವತ್ತು ರೂಪಾಯಿ ಒಂದು ಪ್ಯಾಕೆಟ್ ಉಪ್ಪು ತರಿಸ್ತೀನಿ. ಇಲ್ಲ ನಾನು ವಾರಕ್ಕೆ ಒಂದು ದಿವಸ ಶುಕ್ರವಾರ ಶುಕ್ರವಾರ ಉಪ್ಪನ್ನು ತರಿಸ್ತೀನಿ. ಉಪ್ಪು ಪೂರ್ತಿ ಖಾಲಿ ಆಗೋವರೆಗೂ ಹಾಗೆ ಇರೋದು, ಖಾಲಿ ಆದಮೇಲೆ ಡಬ್ಬಿ ತೊಳೆದ ಮೇಲೆ ಉಪ್ಪನ್ನು ತರೋದಕ್ಕೆ ಅಂಗಡಿ ಹೋಗೋದು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಯಾಕಂದರೆ ನೀವು ಸ್ಟಾಕ್ ಉಪ್ಪು ಇಟ್ಕೋಬೇಕು, ಮನೇಲಿ ಉಪ್ಪನ್ನು ಸ್ಟಾಕ್ ಇಟ್ಕೋಬೇಕು. ಅಂದರೆ ಪ್ರತಿ ಶುಕ್ರವಾರ ಆಗದಿದ್ರು ನೀವು ತಿಂಗಳಿಗೆ ಒಮ್ಮೆ ಆದರೂ ಅಥವಾ ಹದಿನೈದು ದಿವ್ಸಕ್ಕೆ ಒಮ್ಮೆ ಆದರೂ ಒಂದು ಪ್ಯಾಕೆಟ್ ಉಪ್ಪನ್ನು ತರ್ಬೋದು. ಅದಕ್ಕೇನು ಜಾಸ್ತಿ ರೇಟ್ ಇರೋದಿಲ್ಲ. ನೀವು ಕೆಲಸ ಮಾಡಿರೋ ದುಡ್ಡು ಸುಮ್ಮ ಸುಮ್ಮನೆ ಯಾವುದ್ಯಾವುದಕ್ಕೋ ಪೋಲಾಗ್ತಾ ಇದೆ, ಬಡ್ಡಿ ಕಟ್ತಾ ಇದ್ದೀರೋ, ಹಾಸ್ಪಿಟ್ಲಿಗೆ ಹೋಗ್ತಾ ಇದೆಯೋ, ಇನ್ನೇನೋ ನಮಗೊಂದು ಯೂಸ್ ಆಗ್ತಾ ಇಲ್ಲ. ನಾನು ಇಷ್ಟು ಕಷ್ಟಪಟ್ಟು ತಿಂಗಳಾನ್ಗಟ್ಲೆ ವಾರಗಟ್ಟಲೆ ದುಡಿತೀನಿ, ಆದರೆ ಆ ದುಡ್ಡು ಒಳ್ಳೆ ಕೆಲಸಗಳಿಗೆ ಹೋಗ್ತಾನೆ ಇಲ್ಲ. ಬರೀ ಹಾಸ್ಪಿಟ್ಲು, ಬಡ್ಡಿ ಕಟ್ಟೋದು, ಅವ್ರಿಗೆ ಸಾಲ ಕೊಟ್ಟೆ ಇವ್ರಿಗೆ ಸಾಲ ಕೊಟ್ಟೆ ಅಂತ ಹೋಗ್ತಿದೆ ಅಂತ ಅಂದರೆ ನೀವು ಈ ರೆಮಿಡಿನ ಫಾಲೋ ಮಾಡಿ. ಏನಂದರೆ ತಿಂಗಳಿಗೊಂದ್ಸತಿ ನೀವು ದುಡ್ಡನ್ನು ತಗೊಳ್ಳೋದು, ಸಂಬಳವನ್ನು ತಗೊಳ್ಳೋರಾದರೆ ನೀವು ತಗೊಂಡ ತಕ್ಷಣ ಫಸ್ಟು ಆ ದುಡ್ಡಲ್ಲಿ ಉಪ್ಪನ್ನು ತನ್ನಿ. ವಾರಕ್ಕೊಂದು ದಿವಸ ಈಗ ನಮ್ಮಂಥ ಟೈಲರ್ಸ್ಗಳು ಅಂತಂದರೆ ತಿಂಗಳಾನ್ಗಟ್ಲೆ ಆ ದುಡ್ಡನ್ನು ಇಡೋದಕ್ಕಾಗಲ್ಲ, ಯಾಕಂದರೆ ದಿನ ದುಡ್ಡು ಬರ್ತಾ ಇರುತ್ತೆ ಹೋಗ್ತಾ ಇರುತ್ತಲ್ವ. ಹಾಗಾಗಿ ಆದ್ದರಿಂದ ವಾರಕ್ಕೆ ಒಂದು ದಿವಸ, ಶುಕ್ರವಾರ ಒಂದು ದಿವಸ ಆ ದುಡ್ಡನ್ನು ತೆಗೆದುಬಿಟ್ಟು ಅದರಲ್ಲಿ ಮೂವತ್ತರಿಂದ ನಲ್ವತ್ತು ರೂಪಾಯಿ ಒಂದು ಉಪ್ಪಿನ ಪ್ಯಾಕೆಟ್ ತಂದುಬಿಟ್ಟು ನೀವು ಇಟ್ಟು ನೀವು ಉಳಿದಿರೋ ದುಡ್ಡನ್ನು ನಿಮ್ಗೆ ಏನು ಕೆಲ್ಸಕ್ಕೆ ಬೇಕೋ ಅದನ್ನು ಬಳಸ್ಕೋಬೋದು. ಹಾಗೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ನಾನು ಸುಮಾರು ಎರಡು ವರ್ಷದಿಂದ ಈ ರೆಮಿಡಿನ ಫಾಲೋ ಮಾಡ್ತಾ ಇದ್ದೀನಿ. ಹಾಗೆ ಉಪ್ಪನ್ನು ಏನು ಮಾಡಬೇಕು ಅಂತ ನನಗೆ ತುಂಬ ಜನ ಕೇಳ್ತಾಯಿದ್ರು. ಉಪ್ಪನ್ನು ನೀವು ಏನು ಮಾಡೋದು ಬೇಡ. ಉಪ್ಪು ನಿಮ್ಮ ಮನೇಲಿ ಖಾಲಿ ಆದಾಗ ನೀವು ತಕ್ಷಣ ಮನೇಲೇ ಇರುತ್ತಲ್ವ, ಅದನ್ನು ಈ ಜಾಡಿಯೊಳಗೆ ಹಾಕಬೇಕು. ಉಪ್ಪನ್ನು ಜಾಡಿಯನ್ನು ನೀವು ಯಾವುದೇ ಕಾರಣಕ್ಕೂ ಶುಕ್ರವಾರ ವಾಶ್ ಮಾಡಬೇಡಿ. ನಾನು ನೋಡಿ ಗುರುವಾರ ವಾಶ್ ಮಾಡಿದೆ. ಇದೇ ರೀತಿ ಇನ್ನೊಂದು ಜಾಡಿ ಒಳಗಡೆ ನಾನು ಉಪ್ಪು ಇದೆ, ಆಲ್ರೆಡಿ ಸ್ಟಾಕ್ ಇದೆ. ಉಪ್ಪು ಯಾವತ್ತೂ ಮನೇಲಿ ಪೂರ್ತಿ ಖಾಲಿ ಆದಮೇಲೆ ನಾವು ತರೋದಕ್ಕೆ ಅಂಗಡಿಗೆ ಹೋಗಬಾರ್ದು.
ನೋಡಿ ಫ್ರೆಂಡ್ಸ್, ಇದೇ ರೀತಿ ನೀವು ಶುಕ್ರವಾರ ಪೂಜೆ ಮಾಡೋ ಟೈಮಲ್ಲಿ ಬೆಳಗ್ಗೆ ಸ್ನಾನ ಮಾಡಿ ಹೋಗಿ ಒಂದು ಪ್ಯಾಕೆಟ್ ಉಪ್ಪು ತಂದ್ರಿ ಅಂತ ಅಂದ್ಕೊಂಡ್ರೆ ಆ ಉಪ್ಪು ನೀವು ಜಾಡಿ ಖಾಲಿಯಾಗಿದ್ದರೆ ಅದಕ್ಕೆ ಹಾಕ್ಬೋದು, ಇಲ್ಲ ಅಂದರೆ ನೀವು ಖಾಲಿ ಆದಮೇಲೆ ಹಾಕೋಬೋದು. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಒಂದು ಒಳ್ಳೆ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದು ಕಾಳುಮೆಣಸು. ಕಾಳು ಕಾಳುಮೆಣಸು ಏಕೆಂದರೆ ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ತುಂಬ ಕಣ್ಣು ದೃಷ್ಟಿ ಆಗ್ತಿದೆ ಅಂದರೆ ನಾನು ಈ ರೆಮಿಡಿನ ಹೇಳ್ತೀನಿ, ಎಲ್ಲರೂ ಸಹಿತ ಫಾಲೋ ಮಾಡಿ ಅಂತೀನಿ. ಯಾಕಂದರೆ ನಾನು ಸಹಿತ ಈ ರೆಮಿಡಿನ ಫಾಲೋ ಮಾಡ್ತೀನಿ. ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ, ಯಾಕಂದರೆ ನೀವು ಈ ರೀತಿ ಮಾಡಿದ್ದೀನಿ ಅಂತ ಹೇಳೋದಕ್ಕೆ ಹೋಗಬೇಡಿ, ಸುಮ್ಮನೆ ಮಾಡಿಬಿಟ್ಟು ಇಟ್ಕೊಳ್ಳಿ. ಯಾಕಂದರೆ ನೋಡಿ, ನಾನೀಗ ಆರ್ ಆರು ಕಾಳು ಮೆಣಸನ್ನ ಇಡ್ತಾ ಇದ್ದೀನಿ. ಒಂದು ನನ್ನ ಮಿಷನಿನ ಡ್ರಾದೊಳಗೆ ಪೇಪರಲ್ಲಿ ಕಟ್ಬಿಟ್ಟು ಇಟ್ಕೊಳ್ತೀನಿ. ಇನ್ನೊಂದು ನನ್ನ ಪರ್ಸ್, ಅಂದರೆ ನಾನು ಪರ್ಸ್ ಒಳಗೆ ಈ ರೀತಿ ಕಾಳುಮೆಣಸನ್ನು ಇಟ್ಕೊಳ್ಳಿ. ಪ್ರತಿ ಹದಿನೈದು ದಿವ್ಸಕ್ಕೆ ಒಂದ್ಸಲಿ ಈ ಕಾಳುಮೆಣಸನ್ನು ಚೇಂಜ್ ಮಾಡಿ. ಯಾಕಂದರೆ ಇದರಲ್ಲಿ ಯಾರೇ ನಿಮಗೆ ನೀವು ಬಟ್ಟೆ ಹೊಲಿತಾ ಇರುವಾಗ ಬರುವಂಥ ಕಸ್ಟಮರ್ ಆಗಿರ್ಬೋದು, ಆದರೆ ಮನೆಗೆ ಬರುವಂಥ ನೆಂಟರಾಗಿರ್ಬೋದು, ಅಂಗಡಿಯಲ್ಲಾಗಿದ್ದರೆ ತುಂಬ ಜನ ಅಕ್ಕಪಕ್ಕ ಅಂಗಡಿಯವರು ಯಾರೇ ಆಗಿದ್ರು ನಿಮ್ಮ ಮೇಲೆ ಕಣ್ಣು ದೃಷ್ಟಿಯನ್ನು ಹಾಕೋದಕ್ಕೆ ಸಾಧ್ಯ ಇಲ್ಲ. ಕಣ್ಣು ದೃಷ್ಟಿ ಬಿದ್ದರೆ ಫಸ್ಟ್ನೇದಾಗಿ ವಾಮಿಟು, ತಲೆನೋವು ಮತ್ತು ಮೈಕೈ ನೋವು ಈ ರೀತಿ ಸ್ಟಾರ್ಟ್ ಆಗುತ್ತೆ. ನಮಗೆ ಯಾವಾಗ ತಲೆ ಸುತ್ತೋದಾಗಲಿ, ವಾಮಿಟ್ ಬರೋದಾಗಲಿ, ತಲೆನೋವು ಬರೋದಾಗಲಿ, ಅರ್ಧ ತಲೆನೋವು ಬರೋದಾಗಲಿ ಆಯಿತು, ಅದು ಕಣ್ಣು ದೃಷ್ಟಿಯಿಂದನೇ ಆಗೋದು. ಮತ್ತು ಮಿಷನ್ ಮೇಲೆ ಕೂತ್ರೆ ಹೊಲಿಯೋದಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ. ಆದ್ದರಿಂದ ನಾನು ಹೇಳ್ತೀನಿ, ನಿಮ್ಗೆ ಯಾರೇ ಕಣ್ಣು ದೃಷ್ಟಿ ಮಾಡಿದರೂ ಹೋಗಬೇಕು ಅಂದರೆ ಹುಣ್ಣಿಮೆ ಅಥವಾ ಅಮಾವಾಸ್ಯೆಗೆ ನೀವು ಈ ರೆಮಿಡಿನ ಫಾಲೋ ಮಾಡ್ಬೋದು. ಆರು ಕಾಳುಮೆಣಸು ತೊಗೊಂಡು ನೋಡಿ, ನಾನೀಗ ಒಂದು ಪೇಪರ್ ಕವರ್ ಒಳಗೆ ಹಾಕ್ತಾಯಿದ್ದೀನಿ. ಇದು ನನ್ನ ಮಿಷನಿನ ಡ್ರಾದೊಳಗೆ ಇಟ್ಕೊಳ್ತೀನಿ. ಯಾಕಂದರೆ ಅಲ್ಲಿ ನಮಗೆ ಎಷ್ಟೊತ್ತಿಗೂ ಅಂದರೆ ಕಸ್ಟಮರ್ ಕೊಡುವಂಥ ದುಡ್ಡಾಗಿರ್ಬೋದು, ನಾವು ಅಲ್ಲೇ ಹತ್ರದಲ್ಲೇ ಕೂತಿರೋದ್ರಿಂದ ಯಾವುದೇ ಕಣ್ಣು ದೃಷ್ಟಿನೂ ನಮ್ಮ ಮೇಲೆ ಬೀಳೋದಿಲ್ಲ. ನಾನು ಈ ರೀತಿ ರೆಮಿಡಿನೆಲ್ಲ ಫಾಲೋ ಮಾಡ್ತೀನಿ. ಮೊದಲೆಲ್ಲ ನನಗೆ ಹುಷಾರಿಲ್ಲ ಅಂದರೆ ಹದಿನೈದು ದಿವಸದ ಗಟ್ಟಲೆ ನಾನು ಹುಷಾರಿಲ್ಲದೆ ಹಾಸ್ಪಿಟ್ಲಿಗೆ ಹೋಗ್ತಾ ಇರಬೇಕಾಗಿತ್ತು. ಈಗ ನಾನು ಇವೆಲ್ಲ ರೆಮಿಡಿನ ಫಾಲೋ ಮಾಡೋದ್ರಿಂದ ನನಗೆ ಅಷ್ಟಾಗಿ ಆರೋಗ್ಯ ಸಮಸ್ಯೆ ಇಲ್ಲ. ಅಂದರೆ ಸ್ವಲ್ಪ ಈ ವೆದರ್ ಚೇಂಜ್ ಆದಾಗ ಪ್ರತಿಯೊಬ್ಬರಿಗೂ ಆಗುವಂಥದ್ದೇ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತೆ. ಹಾಗಾಗಿ ಫ್ರೆಂಡ್ಸ್, ಯಾರೆಲ್ಲ ತುಂಬ ಚೆನ್ನಾಗಿ ಬಟ್ಟೆ ಹೊಲಿತಾ ಇದ್ರಿ, ಈಗ ನಾವು ಶಾಪ್ ಮಾಡಿದ್ವಿ, ಬಿಟ್ಟಿದ್ದೀವಿ, ಮನೇಲೇ ಇದ್ದೀವಿ, ನಮ್ಗೆ ಈ ರೀತಿ ಎಲ್ಲ ಪ್ರಾಬ್ಲಮ್ ಆಯಿತು ಅನ್ನೋರು ಈ ರೆಮಿಡಿನ ಫಾಲೋ ಮಾಡಿ ನೋಡಿ. ಟಿಪ್ಸ್ ಅಂದರೆ ನೀವು ಬಟ್ಟೆ ಹೊಲಿತಾನೇ ಇದ್ದೀರಾ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಇಲ್ಲ ನಾವು ಬೇರೆ ಬಟ್ಟೆ ಮಾರ್ತಾಯಿದ್ದೀವಿ ಮತ್ತು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂದರೆ ನೀವು ಈ ರೀತಿ ಕಾಳುಮೆಣಸನ್ನು ನಿಮ್ಮ ವ್ಯಾನಿಟಿ ಬ್ಯಾಗ್ ಅಥವಾ ಪರ್ಸಲ್ಲಿ ಇಟ್ಕೋಬೋದು. ಏನೇ ಕಣ್ಣು ದೃಷ್ಟಿನೂ ನಿಮಗೆ ತಾಗೋಲ್ಲ. ಪ್ರತಿ ಹದಿನೈದು ದಿವ್ಸಕ್ಕೆ ಒಂದು ಸತಿ ಇದರ ಚೇಂಜ್ ಮಾಡಿ ಹೊಸ ಕಾಳುಮೆಣಸನ್ನು ಇಟ್ಕೋಬೋದು. ಹದಿನೈದು ದಿವಸಕ್ಕೊಮ್ಮೆ ಹುಣ್ಣಿಮೆ ಅಮಾವಾಸ್ಯೆ ಅಂತ ಬರ್ತಾ ಇರುತ್ತೆ. ಆ ದಿನ ನೀವು ಮನೇಲಿ ಏನಾದರೂ ವಿಶೇಷ ಪೂಜೆನ ಮಾಡೇ ಇರ್ತೀರ. ಆ ಟೈಮಲ್ಲಿ ನೀವು ಇದನ್ನು ಬದಲಾಯಿಸ್ಬಿಟ್ಟು ಹಾಕೋಬೋದು. ಈ ಕಾಳುಮೆಣಸನ್ನು ನೀವು ಯಾವುದಾದ್ರೂ ಗಿಡದ ಬುಡಕ್ಕೆ, ತೆಂಗಿನ ಮರದ ಗಿಡಕ್ಕಾದರೂ ಹಾಕ್ಬೋದು. ನೋಡಿ ಫ್ರೆಂಡ್ಸ್, ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ ಹೇಗೆ ಅನಿಸತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಉಪ್ಪನ್ನು ಮಾತ್ರ ನೀವು ಶುಕ್ರವಾರ ಬೆಳಗ್ಗೆನೇ ತನ್ನಿ, ಯಾಕಂದರೆ ರಾತ್ರಿ ಎಲ್ಲ ತರೋದಕ್ಕೆ ಹೋಗಬೇಡಿ. ಉಪ್ಪು ತೊಗರಿ ಬೇಳೆ ಎಲ್ಲ ರಾತ್ರಿ ತರಬಾರ್ದು.
ಬೆಳಗ್ಗೆನೇ ತನ್ನಿ. ಆದಷ್ಟು ಶುಕ್ರವಾರ ಬೆಳಗ್ಗೆನೇ ತಂದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಾವು ಯಾವುದೇ ಕೆಲಸ, ಈಗ ನಾವು ಒಂದೇನೋ ಹೊಸ ಮಿಷನ್ ತಗೊಂಡಿರ್ತೀವಿ, ಅದಕ್ಕಂತ ಹೇಳಿ ನಾವು ದುಡ್ಡನ್ನು ಸೇವ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ನಾವು ಹೊರಗೆ ತೆಗಿತೀವಿ. ನಾಳೆ ನಾವು ಹೊಸ ಮಿಷನ್ ತಗೋಬೇಕಪ್ಪ ಅಂತ ಇದ್ದರೆ ಆ ದುಡ್ಡಲ್ಲಿ ಒಂದು ಮೂವತ್ತು ನಲ್ವತ್ತು ರೂಪಾಯಿದಲ್ಲಿ ನೀವು ಒಂದು ಉಪ್ಪನ್ನು ತರಿಸಿ ಇಟ್ಟು ಉಳಿದಿರೋದನ್ನು ನೀವು ಅಂಗಡಿಗೆ ಕೊಟ್ಟು ನೀವು ಏನು ವಸ್ತುನ ತರಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ರೀತಿ ಮಾಡಿ ನೋಡಿ ಫ್ರೆಂಡ್ಸ್. ಒಂದು ಜಾಡಿಯಲ್ಲಿ ಉಪ್ಪು ಇದೆ ಆಲ್ರೆಡಿ. ನಾನು ಇನ್ನೊಂದು ಜಾಡಿ ನಿನ್ನೆನೇ ಗುರುವಾರನೇ ತೊಳೆದ್ಬಿಟ್ಟು ಇಟ್ಟಿದ್ದೆ, ಉಪ್ಪು ಹಾಕದೆ ಪೂರ್ತಿ ಖಾಲಿ ಆದಮೇಲೆ ಅದನ್ನು ತೊಳೆದ್ಬಿಟ್ಟು ಮತ್ತೆ ಅಂಗಡಿಗೆ ಹೋಗಿ ಯಾವುದೇ ಕಾರಣಕ್ಕೂ ತರಬೇಡಿ, ನಿಮಗೆ ಇನ್ನೂ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಹಾಗೆ ಉಪ್ಪಿನ ಜಾಡಿಯಲ್ಲೇ ಹಾಕಿಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಮನೆಗೆ ಬರೋ ಪ್ರತಿಯೊಬ್ಬರು ನಂಗೆ ಹೇಳೋದು ಟ್ವೆಂಟಿ ಫೋರ್ ಅವರ್ಸು ಕೆಲಸ ಮಾಡ್ತಾ ಇರ್ತೀರಾ, ನಿಮಗೆ ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ನಾನು ಈ ರೀತಿಯೆಲ್ಲ ರೆಮಿಡಿ ಮಾಡೋದ್ರಿಂದ ಆದಷ್ಟು ಕಣ್ಣು ದೃಷ್ಟಿಯಿಂದ ನಾನು ತಪ್ಪಿಸ್ಕೊಳ್ತೀನಿ. ಮೊದಲೆಲ್ಲ ಕಣ್ಣು ದೃಷ್ಟಿ ನಂಗೆ ತುಂಬಾ ಎಫೆಕ್ಟ್ ಕೊಡ್ತಾಯಿತ್ತು ಫ್ರೆಂಡ್ಸ್. ಅಂದರೆ ಮಧ್ಯಾಹ್ನದವರೆಗೂ ಮಲ್ಕೊಂಡೇ ಇರ್ತಿದ್ದೆ. ಮಧ್ಯಾಹ್ನ ಮೇಲೆ ಕೆಲಸ ಎಲ್ಲ ಮಾಡಿದ್ಮೇಲೆ ಒಂದು ಸತಿ ನಾನು ಒಂದು ಎರಡು ಗಂಟೆ ಮಲ್ಕೋಬೇಕಿತ್ತು, ಆಮೇಲೆ ನಾನು ಉಳಿದಿರೋ ಕೆಲಸ ಮಾಡಬೇಕಿತ್ತು. ಈಗ ಈ ರೀತಿಯೆಲ್ಲ ರೆಮಿಡಿ ಫಾಲೋ ಮಾಡೋದ್ರಿಂದ ನಂಗೆ ತುಂಬ ಎನರ್ಜಿ ಹಾಗೂ ಆ್ಯಕ್ಟಿವ್ ಆಗಿರ್ತೀನಿ. ಪ್ರತಿ ಇಡೀ ದಿನ ಕೆಲಸ ಮಾಡಿದ್ರು ಯಾವುದೇ ಥರ ನನಗೆ ಪ್ರಾಬ್ಲಮ್ಸ್ ಆಗಲ್ಲ. ಒಂದೊಂದು ದಿವಸ ಆದಾಗ ನಾನು ಅದನ್ನು ಈ ರೀತಿ ರೆಮಿಡೀಸ್ ಮಾಡಿ ಸಾಲ್ವ್ ಮಾಡ್ಕೊತೀನಿ. ನೀವು ಯಾರೆಲ್ಲ ಸಮಸ್ಯೆನ ಅನುಭವಿಸ್ತಿದ್ದೀರಾ ಈ ರೀತಿ ರೆಮಿಡಿನ ಫಾಲೋ ಮಾಡಿ ಅಂತ ಹೇಳ್ತಾ, ನಾವು ಲೇಡೀಸು ಇಪ್ಪತ್ನಾಲ್ಕು ಗಂಟೆ ಕೊಟ್ಟರು ನಮಗೆ ಕೆಲಸ ಮಾಡೋದಕ್ಕೆ ಟೈಮ್ ಸಾಲೋದಿಲ್ಲ. ಇಪ್ಪತ್ನಾಲ್ಕು ಗಂಟೆ ಮಾಡಬೇಡಿ, ಎಂಟು ಅವರ್ ಆದರೂ ನಮಗೆ ಕೆಲಸ ಮಾಡೋಕ್ಕೆ ಶಕ್ತಿ ಬೇಕಲ್ವ. ಹಾಗಾಗಿ ನಾನು ಹೇಳಿರೋಂಥ ಈ ರೆಮಿಡಿನೆಲ್ಲ ಫಾಲೋ ಮಾಡಿ ಎನರ್ಜಿಕ್ಕಾಗಿ ಇರಿ ಅಂತ ಹೇಳ್ತೀನಿ. ನಮಗೆ ಕೆಲಸ ಮಾಡೋ ಅಗತ್ಯ ಇದೆ ಫ್ರೆಂಡ್ಸ್, ಕೆಲಸ ಮಾಡಲೇಬೇಕು. ಕೆಲಸ ಮಾಡದೇ ಇದ್ದರೆ ಬೇರೆ ವಿಧಿನೇ ಇಲ್ಲ. ನೋಡಿ, ನಮ್ಮನೆಗೆ ಈ ರೀತಿ ಮಿಷನ್ಗಳಿಟ್ಟಿದ್ದೀವಿ. ಬಂದ ತಕ್ಷಣ ನೋಡೋದೇ ಈ ರೀತಿ ಮಿಷನ್ಗಳಂದರೆ ಎಲ್ಲಿ ಎಷ್ಟು ಮಿಷನ್ ಕಾಣುತ್ತಲ್ಲ, ಈಗ ನಿಮಗೆ ನೋಡ್ತಾ ಇರುವಾಗಲೇ ಗೊತ್ತಾಗ್ಬೋದು. ಈ ರೀತಿ ಕಣ್ಣು ದೃಷ್ಟಿ ಹಿಂಗೆ ನೋಡಿದವರಿಗೆ ಅನಿಸೇ ಅನಿಸುತ್ತೆ, ಏನಪ್ಪ ಮನೇಲಿ ಇಷ್ಟು ಮಿಷನ್ ಇಟ್ಟಿದ್ದಾರೆ ಅಂತ. ಆ ರೀತಿ ಯಾವುದೇ ಕಣ್ಣು ದೃಷ್ಟಿನೂ ನಮ್ಮ ಕೆಲಸದ ಮೇಲಾಗಲಿ ನಮ್ಮ ಮೇಲಾಗಲಿ ಬೀಳಬಾರ್ದು ಅಂತ ನಾನು ಈ ರೆಮಿಡಿನೆಲ್ಲ ಹೇಳೋದು. ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಟಿಪ್ಸನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.